ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತು ಮಂಗಳ ಶ್ಲೋಕವನ್ನು ಹೇಳೋಣ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ.
ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ.
ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ.
ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ.
ಇವತ್ತು ಭೂತಶುದ್ಧಿಯ ವಿಚಾರಗಳಲ್ಲಿ ನಾವು ಮಾತಾಡಿದ್ವಿ ಹಿಂದೆ, ಈ ಹಿಂದಿನ ಕ್ಲಾಸ್ಗಳಲ್ಲಿ ನಾವು ಮಾತಾಡಿದ್ವಿ. ಇವತ್ತು 5 ಶುದ್ಧಿಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಅಂದರೆ ನಾವು ದೇವತಾ ಪೂಜೆಗೆ ಹೋಗೋದಕ್ಕಿಂತ ಮುಂಚೆ ಶೈವಾಗಮದ ಪ್ರಕಾರ 5 ಶುದ್ಧಿಗಳು ಆಗಬೇಕು. ಪಂಚಶುದ್ಧಿ ಅಂತ ಕರೀತಾರೆ. ಆ 5 ಶುದ್ಧಿಗಳು ಯಾವ್ಯಾವುದು ಅನ್ನೋದನ್ನು ಶೈವಾಗಮದಲ್ಲಿ ಹೇಳಿದ್ದಾರೆ. ನೀವು ಹೇಳಿ. ಆತ್ಮಶುದ್ಧಿಸ್ತು.
ಆತ್ಮಶುದ್ಧಿಸ್ತು. ಆತ್ಮಶುದ್ಧಿಸ್ತು.
ಪೂರ್ವಂ ಸ್ಯಾತ್.
ಪೂರ್ವಂ ಸ್ಯಾತ್. ಪೂರ್ವಂ ಸ್ಯಾತ್.
ಸ್ಥಾನಶುದ್ಧಿಃ.
ಸ್ಥಾನಶುದ್ಧಿಃ. ಸ್ಥಾನಶುದ್ಧಿಃ.
ದ್ವಿತೀಯಕಂ.
ದ್ವಿತೀಯಕಂ. ದ್ವಿತೀಯಕಂ.
ತೃತೀಯಂ ದ್ರವ್ಯಶುದ್ಧಿಃ.
ತೃತೀಯಂ ದ್ರವ್ಯಶುದ್ಧಿಃ. ತೃತೀಯಂ ದ್ರವ್ಯಶುದ್ಧಿಃ.
ಸ್ಯಾತ್.
ಸ್ಯಾತ್. ಸ್ಯಾತ್.
ಚತುರ್ಥಂ ಲಿಂಗಶೋಧನಂ.
ಚತುರ್ಥಂ ಲಿಂಗಶೋಧನಂ. ಚತುರ್ಥಂ ಲಿಂಗಶೋಧನಂ.
ಪಂಚಮಂ ಮಂತ್ರಶುದ್ಧಿಃ ಸ್ಯಾತ್.
ಪಂಚಮಂ ಮಂತ್ರಶುದ್ಧಿಃ ಸ್ಯಾತ್. ಪಂಚಮಂ ಮಂತ್ರಶುದ್ಧಿಃ ಸ್ಯಾತ್.
ಇತ್ಯೇತಾಃ.
ಇತ್ಯೇತಾಃ. ಇತ್ಯೇತಾಃ.
ಪಂಚಶುದ್ಧಯಃ.
ಪಂಚಶುದ್ಧಯಃ. ಪಂಚಶುದ್ಧಯಃ.
ಸೊ ಒಬ್ಬ ಶಿವಾಗಮದಿಂದ ದೀಕ್ಷಿತನಾದವನಿಗೆ ಗೊತ್ತಿರಬೇಕಾದಂತಹದ್ದು 5 ಶುದ್ಧಿಗಳು. 5 ಶುದ್ಧಿಗಳನ್ನು ಮಾಡಿನೇ ಅವನು ಮಾಡಬೇಕು ಪೂಜೆಗಳನ್ನು. ಅದರಲ್ಲಿ ಮೊದಲನೆಯದು ಆತ್ಮಶುದ್ಧಿ. ಆತ್ಮಶುದ್ಧಿ ಅಂದರೆ ನನ್ನ ಒಳಗಿನ ಭಾವದಿಂದ ಶುದ್ಧಿ ಆಗೋದು ಆತ್ಮಶುದ್ಧಿ. ನಾನು ಮುಂದೆ ಅದನ್ನು ಡೀಟೇಲ್ ಆಗಿ ವಿಶೇಷವಾಗಿ ಹೇಳಿದ್ದಾರೆ. ನಿಮಗೆ ಈಗ 5 ಶುದ್ಧಿ ಯಾವುದು ಅನ್ನೋದು ನಿಮಗೆ ಬರಬೇಕು. ಮೊದಲನೇದು ಯಾವ ಶುದ್ಧಿ?
ಆತ್ಮಶುದ್ಧಿ.
ಆತ್ಮಶುದ್ಧಿ ಪೂರ್ವಂ ಸ್ಯಾತ್ ಮೊದಲು. ಎರಡನೇದು ಸ್ಥಾನಶುದ್ಧಿರ್ ದ್ವಿತೀಯಕಂ. ಎರಡನೇ ಶುದ್ಧಿ ಯಾವುದು ಅಂದರೆ ಸ್ಥಾನಶುದ್ಧಿ. ನಾವಿರುವ ಸ್ಥಾನವನ್ನು, ಆ ಏನು ದೇವಾಲಯದ ಜಾಗಗಳು ನಾವೆಲ್ಲಿ ಕುಳಿತುಕೊಳ್ತೀವೋ ಪೂಜೆ, ಅದು ಸ್ಥಾನಶುದ್ಧಿ ಅಂದರೆ ಅದು ಮುಂದೆ ಹೇಳಿದ್ದಾರೆ ಅದು ಕೂಡ.
ಅದು ಸ್ಥಾನಶುದ್ಧಿ. ಮೂರನೇದು ದ್ರವ್ಯಶುದ್ಧಿ. ತೃತೀಯಂ ದ್ರವ್ಯಶುದ್ಧಿ ಸ್ಯಾತ್. ಪೂಜೆಗೆ ಯಾವ ದ್ರವ್ಯಗಳನ್ನೆಲ್ಲ ಬಳಸ್ತಾ ಇದ್ದೀವೋ ಅದರ ಶುದ್ಧಿ ದ್ರವ್ಯಶುದ್ಧಿ. ಚತುರ್ಥಂ ಲಿಂಗಶೋಧನಂ, ಆ ನಾವು ಪೂಜಾ ಬಿಂಬದ ಶುದ್ಧಿ, ಲಿಂಗಶುದ್ಧಿ ಮಾಡುವಂತಹದ್ದು ನಾಲ್ಕನೇ. ಪಂಚಮಂ ಮಂತ್ರಶುದ್ಧಿ, ಐದನೇದು ಮಂತ್ರ ಶುದ್ಧಿ ಆಗಬೇಕು. ಹೀಗೆ 5 ಶುದ್ಧಿಗಳನ್ನು ಮಾಡಿಕೊಂಡ ಮಾತ್ರನೇ ಶಿವಾರ್ಚನಕ್ಕೆ ಯೋಗ್ಯವಾಗ್ತದೆ. ಶಿವಪೂಜೆಯನ್ನು ಮಾಡೋದಕ್ಕೆ ನಮಗೆ ಎಲ್ಲವೂ ಕೂಡ ಸಿದ್ಧವಾಗ್ತದೆ. ಹೀಗೆ 5 ಶುದ್ಧಿಗಳನ್ನು ಶಾಸ್ತ್ರದಲ್ಲಿ ಶೈವಾಗಮದಲ್ಲಿ ಹೇಳಲಾಗಿದೆ. ಮತ್ತೊಂದು ಸಲ ಇದನ್ನು ನಿಮ್ಮ ಅನುಕೂಲಕ್ಕಾಗಿ ಇದನ್ನು ಹೇಳ್ತಾ ಇದ್ದೀನಿ. ನಮ್ಮ ವೀಕ್ಷಕರು ಯಾರು ಅದನ್ನು ನೋಡ್ತಾ ಇದ್ದಾರೋ ಅವ್ರಿಗೂ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ, ವಿದ್ಯಾರ್ಥಿಗಳು ಕಲಿಯೋರಿಗೆ. ಹಾಗಾಗಿ ಭೂತಶುದ್ಧಿಯಲ್ಲಿ ಇದು ಬರುವಂತಹ ವಿಚಾರ ಇದು. ಇದರಲ್ಲಿ ಹೇಳಿ, ಆತ್ಮಶುದ್ಧಿಸ್ತು ಪೂರ್ವಂ ಸ್ಯಾತ್.
ಆತ್ಮಶುದ್ಧಿಸ್ತು ಪೂರ್ವಂ ಸ್ಯಾತ್. ಆತ್ಮಶುದ್ಧಿಸ್ತು ಪೂರ್ವಂ ಸ್ಯಾತ್.
ಸ್ಥಾನಶುದ್ಧಿ ದ್ವಿತೀಯಕಂ.
ಸ್ಥಾನಶುದ್ಧಿಃ ದ್ವಿತೀಯಕಂ. ಸ್ಥಾನಶುದ್ಧಿಃ ದ್ವಿತೀಯಕಂ.
ತೃತೀಯಂ ದ್ರವ್ಯಶುದ್ಧಿ ಸ್ಯಾತ್.
ತೃತೀಯಂ ದ್ರವ್ಯಶುದ್ಧಿಃ ಸ್ಯಾತ್. ತೃತೀಯಂ ದ್ರವ್ಯಶುದ್ಧಿಃ ಸ್ಯಾತ್.
ಚತುರ್ಥಂ ಲಿಂಗಶೋಧನಂ.
ಚತುರ್ಥಂ ಲಿಂಗಶೋಧನಂ. ಚತುರ್ಥಂ ಲಿಂಗಶೋಧನಂ.
ಪಂಚಮಂ ಮಂತ್ರಶುದ್ಧಿ ಸ್ಯಾತ್.
ಪಂಚಮಂ ಮಂತ್ರಶುದ್ಧಿಃ ಸ್ಯಾತ್. ಪಂಚಮಂ ಮಂತ್ರಶುದ್ಧಿಃ ಸ್ಯಾತ್.
ಇತ್ಯೇತಾಃ ಪಂಚಶುದ್ಧಯಃ.
ಇತ್ಯೇತಾಃ ಪಂಚಶುದ್ಧಯಃ. ಇತ್ಯೇತಾಃ ಪಂಚಶುದ್ಧಯಃ.
ಶ್ರೀಮತೆ ರಾಮಾನುಜಾಯ ನಮಃ. ಪಂಚಶುದ್ಧಿಗಳ ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತ ಅನ್ಕೊಳ್ತೀನಿ. 5 ಶುದ್ಧಿಗಳನ್ನು ನೀವು ಹೇಳ್ಬೇಕು ಇವಾಗ. ಹೇಳಿ. ಆತ್ಮಶುದ್ಧಿ, ಸ್ಥಾನಶುದ್ಧಿ, ದ್ರವ್ಯಶುದ್ಧಿ, ಲಿಂಗಶುದ್ಧಿ,
ಆತ್ಮಶುದ್ಧಿ, ಸ್ಥಾನಶುದ್ಧಿ, ದ್ರವ್ಯಶುದ್ಧಿ, ಲಿಂಗಶುದ್ಧಿ, ಮಂತ್ರಶುದ್ಧಿ.
ಹೇಳಿ ನೀವು. ಆತ್ಮಶುದ್ಧಿ, ಸ್ಥಾನಶುದ್ಧಿ, ದ್ರವ್ಯಶುದ್ಧಿ,
ಲಿಂಗಶುದ್ಧಿ, ಮಂತ್ರಶುದ್ಧಿ.
ಆತ್ಮಶುದ್ಧಿ, ಸ್ಥಾನಶುದ್ಧಿ, ದ್ರವ್ಯಶುದ್ಧಿ, ಲಿಂಗಶುದ್ಧಿ, ಮಂತ್ರಶುದ್ಧಿ.
ಲಿಂಗಶೋಧನ,
ಆತ್ಮಶುದ್ಧಿ, ದ್ರವ್ಯಶುದ್ಧಿ, ಸ್ಥಳಶುದ್ಧಿ,
ಆತ್ಮಶುದ್ಧಿ, ಸ್ಥಾನಶುದ್ಧಿ, ದ್ರವ್ಯಶುದ್ಧಿ,
ಆತ್ಮಶುದ್ಧಿ, ಸ್ಥಾನಶುದ್ಧಿ, ದ್ರವ್ಯಶುದ್ಧಿ, ಲಿಂಗಶುದ್ಧಿ, ಮಂತ್ರಶುದ್ಧಿ.
5 ತಿಳ್ಕೊಂಡ್ರಿ ಅಂತ ಅನ್ಕೊಳ್ತೀನಿ. ಆಯ್ತಾ? ಮಂಗಳವಾಗಿ.